ಹುಟ್ಟಿದಾಗಲಿಂದ ಅನುಭವಿಸಿಕೊಂಡು ಬಂದಂಥದ್ದು. ಪಠ್ಯ ಪುಸ್ತಕಗಳಲ್ಲಿ, ಶಾಲೆಗಳಲ್ಲಿ ರೈತ ಅನ್ನದಾತ, ರೈತ ದೇಶದ ಬೆನ್ನೆಲುಬು ಅಂತ ಹೇಳುವಂತ ವಿಚಾರಗಳನ್ನ ನಾವು ಕೇಳಿಕೊಂಡು ಬೆಳೆದಿರುವಂತದ್ದು ನಿಮಗೆಲ್ಲರಿಗೂ ತಿಳಿದಿರುವ ವಿಚಾರ. ಬಹುಶಃ ಇಲ್ಲಿ ಸೇರಿರುವ ಪ್ರತಿಯೊಬ್ಬ ನಾಗರಿಕರು ಕೂಡ ನೀವು ಅಂಗಡಿಯನ್ನೇ ನಡೆಸ್ತಾ ಇರಿ ಅಥವಾ ಆಟೋವನ್ನೇ ಓಡಿಸ್ತಾ ಇರಿ ಅಥವಾ ಯಾವುದೇ ವ್ಯವಹಾರದಲ್ಲಿರಿ, ನಿಮ್ಮ ಮೂಲ ವ್ಯವಹಾರಗಳು ಈ ಭಾಗದ ಕೃಷಿ ವ್ಯವಸ್ಥೆಯ ಮೂಲಕ ನಡೀತದೆ ಅಂತ ಹೇಳುವಂತ ಒಂದು ವಸ್ತುಸ್ಥಿತಿ ನಿಮಗೆ ಅರಿವಿದೆ. ಬಂಧುಗಳೇ, ಇಂಥ ಸನ್ನಿವೇಶದಲ್ಲಿ ಇವತ್ತು ನಮ್ಮ ದೇಶದಲ್ಲಿರುವ ಸರ್ಕಾರ ರೈತರ ವಿಚಾರದಲ್ಲಿ ಬಹಳ ಒಂದು ನಿರ್ಲಕ್ಷ್ಯ ಧೋರಣೆಯನ್ನ, ಅನಾದರ ಧೋರಣೆಯನ್ನ ಮಾಡ್ತಾ ಇರೋದನ್ನ ಕಳೆದ ಹಲವಾರು ವರ್ಷಗಳಿಂದ ನಾವು ಗಮನಿಸ್ತಾ ಬಂದಿದ್ದೇವೆ. ಈ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಹೋರಾಟ ನಿಮಗೆಲ್ಲ ಗೊತ್ತಿದೆ. ಈ ದೇಶಕ್ಕೊಂದು ಕಾಯ್ದೆ, ಕಳೆದ 10 ವರ್ಷದಿಂದ ಅನೇಕ ಕಾಯ್ದೆಗಳನ್ನು ತರ್ತಾ ಇದ್ದೆ. ಅದರಲ್ಲಿ ಒಂದು ಕೃಷಿ ಕಾಯ್ದೆ 2020, ವಿದ್ಯುತ್ ಕಾಯ್ದೆ 2020, ಅರಣ್ಯ ಕಾಯ್ದೆ 2020, ಈ ರೀತಿ ಅನೇಕ ಕಾಯ್ದೆಗಳನ್ನ ತರಲಾಯಿತು. ಎಲ್ಲವೂ ಕೂಡ ಒಂದು ಸರ್ವಾಧಿಕಾರ ರೀತಿಯಲ್ಲಿ ಮಾಡುವಂತ ಪ್ರಯತ್ನಗಳನ್ನು ನಡೆಯಿತು. ಬಂಧುಗಳೇ, ಕಳೆದ 2021ರಲ್ಲಿ ರೈತರು ಹಲವು ಬೇಡಿಕೆಗಳನ್ನು ಇಟ್ಟು ಮುಖ್ಯವಾಗಿ ರೈತ ಕಾಯ್ದೆಯನ್ನು ಹಿಂಪಡೆಯಬೇಕು ಅಂತೇಳಿ ಬಹಳ ದೊಡ್ಡ ಮಟ್ಟದಲ್ಲಿ ಸುಮಾರು 1-1.5 ವರ್ಷಗಳ ಕಾಲ ನಿರಂತರವನ್ನ ಹೋರಾಟ ಮಾಡಿ ಆ ಕಾಯ್ದೆಯನ್ನ ಈ ದೇಶದ ಚರಿತ್ರೆಯಲ್ಲಿ ಒಂದು ಹಿಂಪಡೆಯುವಂತ ಒಂದು ಪ್ರಯತ್ನವನ್ನ ಯಶಸ್ವಿಯಾಗಿ ಮಾಡಿದ್ರು. ಈ ದೇಶದ ಸರ್ಕಾರ ರೈತರ ಒಂದು ಹೋರಾಟಕ್ಕೆ ಅನಿವಾರ್ಯವಾಗಿ ಆ ಒಂದು ಕಾಯ್ದೆಯನ್ನ ಹಿಂಪಡೆಯಬೇಕಾಯಿತು. ಬಂಧುಗಳೇ, ಬಹಳ 1.5 ವರ್ಷಗಳ ಕಾಲ ಸುಮಾರು 700 ಜನರು ರೈತರಲ್ಲಿ ಕೊಲ್ಲಲ್ಪಟ್ಟಿದ್ರು. ಅಷ್ಟು ಮಾತ್ರ ಅಲ್ಲ, ಆಗಿನ ಸಚಿವರಾಗಿದ್ದಂತ, ಗೃಹ ಸಚಿವರಾಗಿದ್ದ ಅವರ ಪುತ್ರ ಒಬ್ಬ ಸಂಸದನಾಗಿ, ಒಬ್ಬ ಶಾಸಕನಾಗಿ ಅಲ್ಲಿ ರೈತರ ಮೇಲೆ ಒಂದಷ್ಟು ವಾಹನವನ್ನು ಓಡಿಸಿ ಅದರಿಂದ ಕೂಡ ಒಂದಷ್ಟು ಜನ ಜಖಂ ಮತ್ತೆ ಒಂದಷ್ಟು ಸಾವು ಸಂಭವಿಸಿತು. ಬಂಧುಗಳೇ, ಯಾವಾಗ ಕಾಯ್ದೆಯನ್ನು ಹಿಂತೆಗೆದುಕೊಂಡ್ರೋ ಆ ಸಂದರ್ಭದಲ್ಲಿ ಆಗಿನ ಅಥವಾ ಈಗಿನ ಪ್ರಧಾನಿ ಕೊಟ್ಟಿರುವಂತಹ ಆಶ್ವಾಸನೆ MSP ಮತ್ತೆ ರೈತರ ಸಂಬಂಧಪಟ್ಟ ಎಲ್ಲ ಕೃಷಿ ಕಾಯ್ದೆಯನ್ನ ಪುನರ್ವಿಮರ್ಶೆ ಮಾಡಿ ಸೂಕ್ತ ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡ್ತೇವೆ ಅಂತ ಆಶ್ವಾಸನೆ ಕೊಟ್ಟಿದ್ರು. ಬಂಧುಗಳೇ, ವರ್ಷ ಎರಡಾಯ್ತು, ಈವರೆಗೆ ಯಾವುದೇ ಒಂದು ಪರಿಣಾಮಕಾರಿ ಸೂಚನೆ ಅಥವಾ ಮಾತುಕತೆ ಕಾಣದ ಹಿನ್ನೆಲೆಯಲ್ಲಿ ಮತ್ತೆ ರೈತರು ದೆಹಲಿ ಚಲೋವನ್ನ ಆರಂಭ ಮಾಡಿದ್ದಾರೆ. ಬಂಧುಗಳೇ, ರೈತರ ಬೇಡಿಕೆ ಏನು? ದಂಡವನ್ನು ವಿಧಿಸಬೇಕು. ಬಂಧುಗಳೇ, ಇವತ್ತು ನಾವು ರಾಸಾಯನಿಕಗಳನ್ನು ಹಾಕ್ತೇವೆ, ಅದರ ದುಷ್ಪರಿಣಾಮದ ಬಗ್ಗೆ ನಮಗೆ ಅರಿವಿರುವುದಿಲ್ಲ. ಅದು ಯಾವ ರೀತಿ ನಮ್ಮ ಪ್ರಕೃತಿಗೆ ಅಥವಾ ನಮ್ಮ ಬೆಳೆಗೆ ಅಥವಾ ನಮ್ಮ ಆಹಾರಕ್ಕೆ ಅದು ತೊಂದರೆಯನ್ನು ಉಂಟು ಮಾಡುತ್ತೆ ಅಂತ ಹೇಳುವಂತ ಅಭಿಪ್ರಾಯ ಅಥವಾ ಒಬ್ಬ ಸಾಮಾನ್ಯ ರೈತನಿಗೆ ಅಥವಾ ಅದನ್ನು ಉಪಯೋಗ ಮಾಡೋರು ಇರುವುದಿಲ್ಲ. ಕಂಪನಿಯವರಿಗಾಗ್ಲಿ ಅದನ್ನು ಪರೀಕ್ಷೆ ಮಾಡೋ ಕಂಪನಿಗಳದರ ಅರಿವಿದ್ರೂ ಕೂಡ ಇವತ್ತಿನ ಭ್ರಷ್ಟಾಚಾರದ ವ್ಯವಸ್ಥೆಯಲ್ಲಿ ಅದನ್ನ ಕಡಿವಾಣ ಹಾಕಲಿಕ್ಕೆ ಸರ್ಕಾರಗಳು ವಿಫಲ ಆಗ್ತಾ ಇದ್ದಾವೆ. ಅದು ಕೂಡ ಒಂದು ರೈತರ ಬೇಡಿಕೆಯಾಗಿದೆ.
ಬೀಜದ ಗುಣಮಟ್ಟವನ್ನು ಹೆಚ್ಚಿಸಬೇಕು. 12ನೇ ಬೇಡಿಕೆ, ಮೆಣಸಿನಕಾಯಿ ಮತ್ತು ಅರಿಶಿಣದಂತಹ ಮಸಾಲೆಗಳಿಗಾಗಿ ರಾಷ್ಟ್ರೀಯ ಆಯೋಗವನ್ನು ರಚಿಸಬೇಕು. ಬಂಧುಗಳೇ, ಈ 12 ಬೇಡಿಕೆಗಳೊಂದಿಗೆ ಈಗಾಗಲೇ ರೈತರು ಪಂಜಾಬು, ದೆಹಲಿ ಮತ್ತು ರಾಜಸ್ಥಾನ ಮತ್ತು ವಿವಿಧ ಉತ್ತರ ಪ್ರದೇಶ ರಾಜ್ಯಗಳಲ್ಲಿ ಈಗಾಗಲೇ ದೆಹಲಿ ಬಾರ್ಡರ್ನಲ್ಲಿ ಬಹಳ ಅಸಂಖ್ಯಾತ ಸಂಖ್ಯೆಯಲ್ಲಿ ಸೇರಿದ್ದಾರೆ. ಮುಂದಿನ 6 ತಿಂಗಳವರೆಗೆ ಆಹಾರ ಮತ್ತು ಬೇಕಾದ ವ್ಯವಸ್ಥೆಗಳನ್ನು ಮಾಡಿಕೊಂಡೇ ರೈತರು ಬೀದಿಗಿಳಿದಿದ್ದಾರೆ. ಆದರೆ ಬ್ಯಾರಿಕೇಡುಗಳು, ಮುಳ್ಳು ತಂತಿಗಳು, ರಬ್ಬರ್ ಬುಲೆಟ್ಗಳು, ಅಶ್ರುವಾಯುಗಳು, ಡ್ರೋನ್ನಂತಹ ಒಂದು ವ್ಯವಸ್ಥೆಯನ್ನು ಉಪಯೋಗ ಮಾಡಿ ಇವತ್ತು ರೈತರ ಹೋರಾಟವನ್ನ ಅತ್ಯಂತ ನಿಕೃಷ್ಟವಾಗಿ ಯಾವುದೇ ಒಂದು ಮಾತುಕತೆಯಲ್ಲಿ ಸರಿಯಾದ ಮಾತುಕತೆಗೂ ಕರೆಯದೆ ಅಥವಾ ಒಂದು ವಿಮರ್ಶೆಗೂ ಇಳಿಯದೆ ರೈತರು ಇಷ್ಟು.